ನಮಸ್ಕಾರ ವೆಲ್ಕಮ್ ಟು ಜೆ ಪಿ ಎಸ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ ಇಂದು ಯಾವ ಯಾವ ತಾಲೂಕಿನಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ ಚಾಲಿ ಅಡಿಕೆಗೆ ಮತ್ತು ಇನ್ನಿತರ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು ಹಾಗೂ ಕಾಳುಮೆಣಸು ಶುಂಠಿ ಮತ್ತು ತೆಂಗಿನ ಕೊಬ್ಬರಿ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ ಹಾಗೆಯೇ ನಮ್ಮ ಚಾನಲ್ಗೆ ಇಂದು ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿರುವಿರಿ ಡೈಲಿ ಮಾರ್ಕೆಟ್ ಅಪ್ಡೇಟ್ ಬಗ್ಗೆ ತಿಳಿದುಕೊಳ್ಳಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಾಗರ ಚಾಲಿ ಮಿನಿಮಮ್ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ಮ್ಯಾಕ್ಸಿಮಮ್ ನಲವತ್ತೆರಡು ಸಾವಿರದ ಐನೂರ ಒಂದು ಆ್ಯಾವ್ರೇಜ್ ನಲವತ್ತು ಸಾವಿರದ ಆರುನೂರು ಸಿಪ್ಪೆಗೋಟು ಮಿನಿಮಮ್ ಹದಿನಾರು ಸಾವಿರದ ನೂರ ಮೂವತ್ತೊಂದು ಮ್ಯಾಕ್ಸಿಮಮ್ ಇಪ್ಪತ್ತೆರಡು ಸಾವಿರದ ನೂರ ಹನ್ನೊಂದು ಆ್ಯಾವರೇಜ್ ಇಪ್ಪತ್ತು ಸಾವಿರದ ಐವತ್ತೇಳು ರಾಶಿ ಇಡಿ ಮಿನಿಮಮ್ ನಲವತ್ತಾರು ಸಾವಿರದ ಅರವತ್ತೊಂಬತ್ತು ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಆ್ಯವರೇಜ್ ಐವತ್ತೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಶಿವಮೊಗ್ಗ ಬೆಟ್ಟೆ ಮಿನಿಮಮ್ ಅರವತ್ತೊಂದು ಸಾವಿರದ ಐನೂರ ತೊಂಬತ್ತೊಂಬತ್ತು ಮ್ಯಾಕ್ಸಿಮಮ್ ಅರವತ್ತಾರು ಸಾವಿರದ ಇನ್ನೂರ ಐವತ್ತೊಂಬತ್ತು ಆ್ಯವರೇಜ್ ಅರವತ್ತೈದು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಜಿ ಬಿ ಎಲ್ ಮಿನಿಮಮ್ ಮೂವತ್ತೈದು ಸಾವಿರದ ಒಂಬತ್ತು ಮ್ಯಾಕ್ಸಿಮಮ್ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಆ್ಯವರೇಜ್ ಮೂವತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರಾಶಿ ಡಿ ಮಿನಿಮಮ್ ನಲವತ್ತೆಂಟು ಸಾವಿರದ ಒಂಬತ್ತು ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಒಂಬತ್ತು ಆ್ಯವರೇಜ್ ಐವತ್ತ್ಮೂರು ಸಾವಿರದ ಐವತ್ನಾಲ್ಕು ಹೊಸ ರಾಶಿ ಡಿ ಮಿನಿಮಮ್ ಐವತ್ತೊಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಮ್ಯಾಕ್ಸಿಮಮ್ ಐವತ್ತೆಂಟು ಸಾವಿರದ ಐನೂರ ಎಂಬತ್ತೊಂದು ಆ್ಯವರೇಜ್ ಐವತ್ತಾರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಸಾಗರ ಕಾಳು ಮೆಣಸು ಮಿನಿಮಮ್ ಅರವತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಮ್ಯಾಕ್ಸಿಮಮ್ ಅರವತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಆ್ಯಾವ್ರೇಜ್ ಅರವತ್ತೈದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಒತ್ತಿ ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ ಇದರಿಂದ ನಾವು ನಮ್ಮ ಚಾನಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು ಥ್ಯಾಂಕ್ ಯು